ನನ್ನ ಹೆಸರು ನಮ್ರತಾ. ಸಮಾಗಮ ಪಾಠದಲ್ಲಿ ಸೂತ್ರಧಾರ ಪಾತ್ರ ವಹಿಸುತ್ತೇನೆ, ನಿರ್ವಹಿಸುತ್ತಿದ್ದೇನೆ.
ನನ್ನ ಹೆಸರು ನವ್ಯಶ್ರೀ. ಸಮಾಗಮ ನಾಟಕದಲ್ಲಿ ನಾನು ನಡುಮಗ ಪಾತ್ರ ವಹಿಸುತ್ತೇನೆ. ನನ್ನ ಹೆಸರು ರಮ್ಯಾ. ಸಮಾಗಮ ನಾಟಕದಲ್ಲಿ ಹೆಂಡತಿ ಪಾತ್ರವನ್ನು ವಹಿಸುತ್ತೇನೆ.
ನನ್ನ ಹೆಸರು ಅಮೃತ. ಸಮಾಗಮ ನಾಟಕದಲ್ಲಿ ವಯಸ್ಸಿಗನ ಪಾತ್ರವನ್ನು ನಿರ್ವಹಿಸುತ್ತಿದ್ದೇನೆ.
ನನ್ನ ಹೆಸರು ವಾಣಿಶ್ರೀ. ಸಮಾಗಮ ನಾಟಕದಲ್ಲಿ ಕಿರಿಮಗ ಪಾತ್ರವನ್ನು ವಹಿಸುತ್ತೇನೆ.
ನನ್ನ ಹೆಸರು ಗಗನ. ಸಮಾಗಮ ನಾಟಕದಲ್ಲಿ ಹಿರಿಮಗನ ಪಾತ್ರವನ್ನು ವಹಿಸುತ್ತೇನೆ.
ನನ್ನ ಹೆಸರು ವರ್ಷ. ಸಮಾಗಮ ನಾಟಕದಲ್ಲಿ ಘಟೋತ್ಕಚನ ಪಾತ್ರವನ್ನು ನಿರ್ವಹಿಸುತ್ತಿದ್ದೇನೆ.
ನನ್ನ ಹೆಸರು ಭವ್ಯಶ್ರೀ. ಸಮಾಗಮ ನಾಟಕದಲ್ಲಿ ಭೀಮ ಪಾತ್ರವನ್ನು ನಿರ್ವಹಿಸುತ್ತೇನೆ.
ನನ್ನ ಹೆಸರು ಶ್ರೀಲತಾ. ನಾನು ಸಮಾಗಮ ನಾಟಕದಲ್ಲಿ ಹಿಡಿಂಬೆ ಪಾತ್ರ ವಹಿಸುತ್ತೇನೆ.
ನೋಡುಗರೆಲ್ಲರಿಗೂ ನಮಸ್ಕಾರಗಳು. ನೇಯ್ಗೆರೆಯ ದಳದಂತೆ ನೀಲವರ್ಣದ ಪಾದ ಮೂರು ಲೋಕವನ್ನೆಳೆಯುವಾಗ ವ್ಯೋಮ ಸಾಗರದಾದ್ಯಂತ ನಿರ್ಮಿಸಿದ ಪಾದ, ಶ್ರೀಹರಿಯು ಆನಂದಿಸುವ ಪಾದ ಸದಾ ನಿಮ್ಮನ್ನು ಪಾಲಿಸುತ್ತಿರಲಿ. ಮಹಾಜನಗಳಲ್ಲಿ ವಿಜ್ಞಾಪನೆ.
ಅಯ್ಯೋ ದೇವರೇ, ಇವನು ಯಾರೋ ಕಾಣೆನಲ್ಲ.
ಓ, ವಿಜ್ಞಾಪಿಸಿಕೋಬೇಕು ಅಂತ ಇರೋವಷ್ಟರಲ್ಲಿ ಅಲ್ಲಿ ಯಾರೋ ಕೂಗುತ್ತಾ ಗದ್ದಲ ಮಾಡುತ್ತಿದ್ದಾರೆ. ಅದೇನು ನೋಡುತ್ತೀನಿ.
ಅಯ್ಯೋ ದೇವರೇ, ಇವನು ಯಾರೋ ಕಾಣೆನಲ್ಲ.
ಓ, ಈತ ಬ್ರಾಹ್ಮಣನೇ ಇರಬೇಕು, ಅದರಲ್ಲೇನು ಸಂಶಯವಿಲ್ಲ. ಓ, ಈಗ ಗೊತ್ತಾಯಿತು, ಎದುರಿಸಿರೋನು ಪಾಂಡವ ಮಧ್ಯಮ ಭೀಮಸೇನನ ಮಗ, ಹಿಡಿಂಬೆಯಲ್ಲಿ ಜನಿಸಿದವನು. ಸಾತ್ವಿಕನೊಬ್ಬನನ್ನು ಅಟ್ಟಿಸಿಕೊಂಡು ಬರ್ತಿದ್ದಾನೆ. ಬಳಲಿರುವ ಹೆಂಡತಿ ಮಕ್ಕಳು ಬೇರೆ, ಪಾಪ ಅವನಿಗೇನು ಪಾಡು ಬಂತು.
ಅಯ್ಯೋ ದೇವರೇ, ಇವನಾರೋ ಕಾಣೆನಲ್ಲ.
ಕರಿಯ ಮೋಡದ ಹಾಗೆ ಬರುತ್ತಿದ್ದಾನೆ.
ಅವನು ಯಾರಪ್ಪ? ಆನೆ ಮರಿಯ ದಂತದಂತ ದಾಡಿಯವನು, ನೇಗಿಲಂತ ಮೂಗಿನವನು, ಧರಿಸಿದ್ದಾನೆ ಸೊಂಡಿಲಂತಹ ಭೀಮನು, ಕರಿಯ ಮುಗಿಲ ಬಣ್ಣದವನು, ಭೀಕರೋಗ್ರ ಭೀಮನು.
ಅಯ್ಯ ನಿಲ್ಲು.
ಅಪ್ಪ, ಅವನು ಯಾರಪ್ಪ ನಮ್ಮನ್ನು ಪೀಡಿಸುತ್ತಿರುವವನು?
ನಮಗ್ಯಾಕೆ ಹೀಗೆ ಹಿಂಸೆ ಕೊಡುತ್ತಿದ್ದಾನೆ?
ಅಯ್ಯ ನಿಲ್ಲು ನಿಲ್ಲು, ನನಗೆ ಭಯಪಟ್ಟು ಏಕೆ ಓಡುತ್ತಿ? ಹೆಂಡತಿ ಮಕ್ಕಳನ್ನು ರಕ್ಷಿಸುವ ಶಕ್ತಿ ಇಲ್ಲ ನಿನಗೆ. ಬಲವಿಲ್ಲದವನು ನೀನು, ಹೆಂಡತಿ ಮಕ್ಕಳನ್ನು ರಕ್ಷಿಸುವ ಶಕ್ತಿ ಇಲ್ಲ ನಿನಗೆ, ಎಲ್ಲಿ ಹೋಗುತ್ತಿ ನಿಲ್ಲು?
ಹೆದರಬೇಡ ಹೆದರಬೇಡಿ ಮಕ್ಕಳೇ, ಅವನ ಮಾತಿನಲ್ಲಿ ತರ್ಕ ಇದೆ, ಯೋಚಿಸಿ ಮಾತಾಡ್ತಿದ್ದಾನೆ.
ನಾನೆಂತಹ ಇಕ್ಕಟ್ಟಿನಲ್ಲಿ ಸಿಲುಕಿದ್ದೇನೆಂತ ನನಗೆ ಗೊತ್ತಿಲ್ಲ. ಎಲ್ಲ ಕಾಲಗಳಲ್ಲಿ ಎಲ್ಲ ಜನರಲ್ಲಿ ಸಾತ್ವಿಕರು ಪೂಜ್ಯರೆಂದು ಬಲ್ಲೆ. ಆದರೆ ಇವತ್ತು ತಾಯಿಯ ಆಜ್ಞೆಯಾಗಿದೆ. ಅವಳು ಹೇಳಿರುವುದನ್ನು ಹಿಂಜರಿಯದೆ ಮಾಡಲೇಬೇಕಾಗಿದೆ.
ಜಲಕ್ರೀಡ ಮುನಿಗಳು ಹೇಳಿದ್ದು ಜ್ಞಾಪಕ ಇದೆಯೇ? ಈ ಕಾಡಿನಲ್ಲಿ ರಾಕ್ಷಸರಿದ್ದಾರೆ, ಎಚ್ಚರಿಕೆಯಿಂದ ಹೋಗಬೇಕು ಅಂತ. ಅವರು ಹೇಳಿದ ರಾಕ್ಷಸ ಭಯ ಈಗ ಬಂದಿದೆ.
ಹಾಗೆಂದರೆ ಸುಮ್ಮನೆ ನಿಂತು ಬಿಟ್ಟರೆ ಆಗುತ್ತದೆಯೇ?
ಅದೃಷ್ಟವಿಲ್ಲದೋನು ಏನು ಮಾಡು ಅನ್ನುತ್ತಿ.
ಯಾಕೆ ಕೂಗಿಕೋಬಾರದು?
ಯಾರನ್ನ ಅಂತ ಕೂಗುತ್ತೀಯಮ್ಮ? ನಿರ್ಜನವಾದ ಕಾಡು ಬಿಕೋ ಅನ್ನುವಂತಿದೆ.
ಇಲ್ಲೇ ಎಲ್ಲೋ ಹತ್ತಿರದಲ್ಲಿ ಪಾಂಡವರ ಆಶ್ರಮ ಇದ್ದರೂ ಇರಬಹುದು. ಪಾಂಡವರಿಗೆ ಕಾದಾಡೋದು ಇಷ್ಟ. ರಕ್ಷಣೆ ಬೇಡಿದವರನ್ನ ಸ್ನೇಹಿತರ ಹಾಗೆ ನೋಡಿಕೋತಾರೆ. ಖಂಡಿತವಾಗಿಯೂ ದೀನರ ಪಕ್ಷ ವಹಿಸಿ ಕಾಪಾಡುತ್ತಾರೆ.
ಪಾಂಡವರು ಅಲ್ಲಿರೋದು ಕಾಣಲಿಲ್ಲ ಕಣಪ್ಪ.
ನಿನಗೆ ಹೇಗೆ ಗೊತ್ತು?
ದಾರಿಲೊಬ್ಬ ವಿಪ್ರ ಸಿಕ್ಕಿದ್ದನಲ್ಲ, ಅವನು ಹೇಳಿದ ಅವರು ಶತಕುಂಭ ಯಜ್ಞದಲ್ಲಿ ಭಾಗವಹಿಸುವ ಸಲುವಾಗಿ ಧೌಮ್ಯ ಮಹರ್ಷಿಗಳ ಆಶ್ರಮಕ್ಕೆ ಹೋಗಿದ್ದಾರಂತೆ.
ಹಾಗಿದ್ದರೆ ನಾವು ಸತ್ತ ಹಾಗೆ ಸರಿ.
ಅಪ್ಪ, ಎಲ್ಲರೂ ಹೋಗಿಲ್ಲವಂತೆ, ಆಶ್ರಮದ ಕಾವಲಿಗೆ ಅಂತ ಮಧ್ಯಮನನ್ನು ಬಿಟ್ಟಿದ್ದಾರಂತೆ.
ಸದ್ಯ ಅವನೊಬ್ಬ ಇದ್ದರೆ ಸಾಕು, ಎಲ್ಲರೂ ಇದ್ದ ಹಾಗೆ.
ಆದರೆ ಇಷ್ಟು ಹೊತ್ತಿನಲ್ಲಿ ಕಸರತ್ತು ಮಾಡೋಕೆ ಎಲ್ಲೋ ದೂರ ಹೋಗಿರುತ್ತಾನಂತೆ.
ನಮ್ಮ ಆಸೆ ಮುಗೀತು. ಅವನನ್ನೇ ಸ್ವಲ್ಪ ಕೇಳಿಕೋತೀನಿ. ಅಯ್ಯ ಅಯ್ಯ, ನೀನು ಗಟ್ಟಿ ಗಂಡಸು, ನಮ್ಮನ್ನು ಬಿಟ್ಟು ಬಿಡುತ್ತೀಯಾ?
ಬಿಡುತ್ತೇನೆ, ಆದರೆ ಒಂದು ಷರತ್ತಿಗೆ ಒಪ್ಪಿದರೆ ಮಾತ್ರ.
ಏನು ಷರತ್ತು?
ಅಲ್ಲಿ ನನ್ನ ತಾಯಿ ಇದ್ದಾಳೆ, ಆಕೆ ನನಗೆ ಹೇಳಿದ್ದಾಳೆ, ನನ್ನ ಉಪವಾಸ ಮುಗಿತು, ಇವತ್ತು ಪಾರಣೆ, ಈ ಕಾಡಿನಲ್ಲಿ ಹುಡುಕಿ ಯಾವನಾದರೂ ಒಬ್ಬ ಮನುಷ್ಯನನ್ನು ಹಿಡಿದುಕೊಂಡು ಬಾ ಅಂದಿದ್ದಾಳೆ. ಆದ್ದರಿಂದ ನಿಮ್ಮನ್ನು ಹಿಡಿದುಕೊಂಡೆ. ನಿನ್ನ ಹೆಂಡತಿ ಇಬ್ಬರ ಮಕ್ಕಳ ಸಮೇತ ನೀನು ಬಿಡುಗಡೆ ಪಡೆಯಬೇಕಾದರೆ ಒಬ್ಬ ಮಗನನ್ನು ನನಗೆ ಕೊಡು.
ಹಾಗಿದ್ದರೆ ನನ್ನ ತೀರ್ಮಾನ ಕೇಳು. ಹೆಂಡತಿ ಮಕ್ಕಳ ರಕ್ಷಣೆಗಾಗಿ ನಾನೇ ಬರುತ್ತೇನೆ.
ಬೇಡಿ, ಹಾಗೆ ಮಾಡಬೇಡಿ. ನನ್ನ ದೇಹವನ್ನರ್ಪಿಸಿ ಗಂಡನನ್ನು, ಮಕ್ಕಳನ್ನು, ಕುಲವನ್ನು ಉಳಿಸಿ ಉದ್ಧಾರವಾಗುತ್ತೇನೆ.
ತಾಯಿ, ನನ್ನ ತಾಯಿಗೆ ಹೆಂಗಸರು ಇಷ್ಟವಿಲ್ಲ.
ಕುಲದ ರಕ್ಷಣೆಗಾಗಿ ನನ್ನನ್ನು ಇವನೊಡನೆ ಕಳಿಸಿಕೊಡಿ.
ಅಣ್ಣ, ನಾನು ಒಪ್ಪುವುದಿಲ್ಲ. ಜ್ಯೇಷ್ಠ ಪಿತೃಗಳಿಗೆ ನನ್ನ ಪ್ರಿಯನಾದವನು. ಲೋಕಕ್ಕೆ ಜ್ಯೇಷ್ಠನೇ ಶ್ರೇಷ್ಠ. ಆದುದರಿಂದ ನಾನೇ ಹೋಗುತ್ತೇನೆ.
ದೊಡ್ಡಣ್ಣ ಚಿಕ್ಕಣ್ಣ, ನೀವು ಹೋಗೋಕೆ ನಾನು ಬಿಡೋದಿಲ್ಲ. ಹಿರಿಯಣ್ಣ ತಂದೆಗೆ ಸಮಾನ ಎಂದು ತತ್ವ ತಿಳಿದವರು ಹೇಳುತ್ತಾರೆ. ಹಿರಿಯರನ್ನು ಉಳಿಸಲು ನಾನೇ ತಕ್ಕವನು.
ತಮ್ಮಯ್ಯ, ಆಗಲ್ಲ. ತಂದೆಗೆ ಆಪತ್ತು ಬಂದಾಗ ಅದನ್ನು ನಿವಾರಿಸುವುದು ಹಿರಿಯ ಮಗನ ಧರ್ಮ. ದೊಡ್ಡವರನ್ನು ಉಳಿಸುವುದಕ್ಕೆ ನಾನೇ ಹೋಗುತ್ತೇನೆ.
ನೀನು ಕಿರಿಯ ಮಗ, ನಿನ್ನನ್ನು ಬಿಟ್ಟು ಕೊಡೋದಿಲ್ಲ.
ಅವರಿಗೆ ಹಿರಿಯ ಮಗನ ಮೇಲೆ ಇಷ್ಟ ಇರೋ ಹಾಗೆ ನನಗೆ ಕಿರಿಯ ಮಗನ ಮೇಲೆ ಇಷ್ಟ.
ಕುಟುಂಬದ ಗೌರವವನ್ನು ಕಾಪಾಡುವ ಜವಾಬ್ದಾರಿ ಅಲ್ಲವ? ತಂದೆ ತಾಯಿಗೆ ಬೇಡವಾದವನು ನಾನು ಯಾರಿಗೆ ಬೇಕಾಗುತ್ತೇನೆ?
ನನಗೆ ಬೇಕಾಗುತ್ತೀಯ, ಬಾ, ಬೇಗ ಹೋಗಬೇಕು.
ದೊಡ್ಡವರ ಪ್ರಾಣ ರಕ್ಷಿಸುವಂತ ನಾನು ಪುಣ್ಯವಂತ.
ಅಬ್ಬಾ, ಈ ವಟುವಿಗೆ ಸ್ವಜನ ವಾತ್ಸಲ್ಯ ಎಷ್ಟಿದೆ.
ಅಪ್ಪ, ನಮಸ್ಕಾರ ಮಾಡುತ್ತೇನೆ.
ಹಿರಿಯರ ಪ್ರಾಣಕ್ಕೆ ಬದಲಾಗಿ ತನ್ನ ಪ್ರಾಣವನ್ನೇ ಕೊಡುವ ನಿನಗೆ ಬ್ರಹ್ಮಲೋಕದ
ಅಯ್ಯ ವೀರ, ಹತ್ತಿರದಲ್ಲಿ ನದಿ ಇರೋ ಹಾಗೆ ಕಾಣುತ್ತಿದೆ, ಮುದ್ದುಟ್ಟಿ ಬರುತ್ತೇನೆ.
ಹಾ, ನೀನು ಗಟ್ಟಿ ಮನಸ್ಸಿನವನು, ಹೋಗು, ಆದರೆ ಬೇಗ ಬರಬೇಕು, ತಿಳಿಯಿತೇ?
ಅಪ್ಪ, ಹೋಗಿ ಬರುತ್ತೇನೆ ಅಪ್ಪ.
ಹಾ, ಅಯ್ಯೋ, ಕಳೆದುಕೊಂಡೆವಲ್ಲ, ಕಳೆದುಕೊಂಡೆವಲ್ಲ.
ಯಾಕೆ ಆ ವಟು ಇಷ್ಟು ತಡ ಮಾಡುತ್ತಿದ್ದಾನೆ? ಅಯ್ಯ ವಿಪ್ರ, ನಿನ್ನ ಮಗನನ್ನು ಕೂಗು.
ನೀನು ಹೇಳೋದು ರಾಕ್ಷಸರ ಕ್ರೌರ್ಯವನ್ನು ಮೀರಿಸುವಂತಿದೆ.
ಯಾಕೆ ಕೋಪ ಬಂದಿದೆ? ಅದು ನನ್ನ ಸ್ವಭಾವದ ದೋಷ. ನೀವು ಕ್ಷಮಿಸಿ ಸ್ವಾಮಿ. ಅವನ ಹೆಸರೇನು?
ಅದನ್ನು ಹೇಳೋದು ನಿಷಿದ್ಧ.
ಅಯ್ಯ ಹುಡುಗ, ನಿನ್ನ ತಮ್ಮನ ಹೆಸರೇನು?
ಬಡಪಾಯಿ ಮಧ್ಯಮ ಅಂತ.
ಮಧ್ಯಮ ಅಂತಲೇ ಚೆನ್ನಾಗಿ ಒಪ್ಪುವ ಹೆಸರು. ಸರಿ, ನೀನು ಕೂಗದಿದ್ದರೆ ಹೋಗಲಿ, ನಾನೇ ಕೂಗುತ್ತೇನೆ. ಮಧ್ಯಮ, ಅಯ್ಯ ಮಧ್ಯಮ, ಬೇಗ ಬಾ.
ಯಾರೋ ಕೂಗಿದ್ದು ಕೇಳಿಸಿತು. ನೂರಾರು ಹಕ್ಕಿಗಳ ಮಧುರನಾದದಿಂದ ತುಂಬಿ ಹೆಜ್ಜೆ ಇಡಲಾಗದಷ್ಟು ಬೆಳೆದ ದಟ್ಟವಾಗಿ ಬೆಳೆದ ಮರಗಳು ಹಬ್ಬಿ ಭಯ ಹುಟ್ಟಿಸುವ ಈ ಕಾಡಿನಲ್ಲಿ ಯಾವನೋ ತಾರಕ ಸ್ವರದಿಂದ ಕೂಗಿದ.
ಇನ್ನೂ ತಡ ಮಾಡುತ್ತಿದ್ದಾನಲ್ಲ, ಅಮ್ಮನ ಪಾರಾಣೆ ಹೊತ್ತು ಇನ್ನೇನು ಮೀರಿ ಹೋಗುತ್ತೆ. ಏನು ಮಾಡಲಿ, ಇನ್ನೂ ಗಟ್ಟಿಯಾಗಿ ಕೂಗುತ್ತೇನೆ. ಅಯ್ಯ ಮಧ್ಯಮ, ಬೇಗ ಬಾ.
ಅವನು ಯಾರು? ಮಧ್ಯಮ ಮಧ್ಯಮ ಅಂತ ನನ್ನ ವ್ಯಾಯಾಮಕ್ಕೆ ಅಡ್ಡಿ ಮಾಡಿದ. ಅವನು ಯಾರು ನೋಡಬೇಕು. ಹೂ, ಈತ ಎಷ್ಟು ಸುಂದರವಾಗಿದ್ದಾನೆ! ಯಾವನು ಲೋಕವೀರನ ಮಗನಂತೆ ಕಾಣುತ್ತಾನೆ.
ಇನ್ನೂ ತಡ ಮಾಡುತ್ತಿದ್ದಾನಲ್ಲ. ಏ ಮಧ್ಯಮ, ನಿನ್ನನ್ನೇ ಕೂಗುತ್ತಿರೋದು.
ಅದಕ್ಕೇ ನಾನು ಬಂದಿರೋದು.
ನೀನು ಪಾರ ಹುಡುಗನಲ್ಲ. ಏ ಮಧ್ಯಮ, ನಿನ್ನನ್ನೇ ಕೂಗುತ್ತಿರೋದು.
ಅದಕ್ಕೆ ನಾನು ಬಂದಿರೋದು.
ನೀನು ಮಧ್ಯಮನೇ?
ಬೇರೆ ಮಧ್ಯಮ ಯಾರೂ ಇಲ್ಲ. ಕೊಲ್ಲಲ ಸಾಧ್ಯವಾದವರಲ್ಲಿ ನಾನೇ ಮಧ್ಯಮ. ಪಂಚಭೂತಗಳಲ್ಲೂ ನಾನೇ ಮಧ್ಯಮ.
ಮಧ್ಯಮ ಅಂತ ಹೇಳಿಕೊಳ್ಳುತ್ತಿರುವವನು ಖಂಡಿತವಾಗಿಯೂ ಪಾಂಡುವಿನ ಮಧ್ಯಮ ಮಗನೇ ಇರಬೇಕು.
ಅಯ್ಯ ಪುರುಷ, ಹಿಂದಿರುಗಿ ಬಂದಿದ್ದೇನೆ.
ಇವನು ನಿಜವಾದ ಮಧ್ಯಮ.
ಅಯ್ಯ ಮಧ್ಯಮ, ನಮ್ಮ ಸಂಸಾರ ಕಾಪಾಡಪ್ಪ.
ಹೆದರಬೇಡಿ, ನಾನು ಮಧ್ಯಮ. ನಮಸ್ಕಾರ ಮಾಡುತ್ತೇನೆ.
ವಾಯುವಿನಂತೆ ದೀರ್ಘಕಾಲ ಬಾಳು.
ಅನುಗ್ರಹವಾಯಿತು. ನಿಮ್ಮ ಭಯಕ್ಕೆ ಕಾರಣವೇನು?
ಕೇಳಪ್ಪ, ಇಲ್ಲಿಂದ ಉತ್ತರಕ್ಕೆ ಉದ್ಯಾಮಕ ಅನ್ನೋ ಊರಿದೆ. ಅಲ್ಲಿಗೆ ನನ್ನ ಸೋದರ ಮಾವನ ಮಗನ ಉಪನಯನಕ್ಕೆ ಹೆಂಡತಿ ಮಕ್ಕಳ ಜೊತೆ ಹೊರಟಿದ್ದೆ. ಈತ ಅಡ್ಡಗಟ್ಟಿದ.
ಓಹೋ, ಆಗೋ, ಇವನಿಗೆ ತಕ್ಕ ಶಾಸ್ತಿ ಮಾಡುತ್ತೇನೆ. ಅಯ್ಯ ಮಹಾಪುರುಷ, ಸ್ವಲ್ಪ ಇರು. ಇವರಿಗೆ ಹೇಗೆ ಹಿಂಸೆ ಕೊಡುತ್ತಿ? ಇವರನ್ನು ಬಿಟ್ಟು ಬಿಡು.
ಹಾ, ನಮ್ಮಪ್ಪನೇ ಬಂದು ಬಿಡು ಎಂದು ಜೋರು ಮಾಡಿದರೂ ಬಿಡೋದಿಲ್ಲ. ನಮ್ಮಮ್ಮನ ಆಜ್ಞೆ ಆಗಿದೆ, ಅದರಂತೆ ಇವರನ್ನು ಹಿಡಿದಿದ್ದೇನೆ.
ಆಗೋ, ನಿನ್ನ ತಾಯಿ ಯಾರು?
ಹಿಡಿಂಬೆ ಅಂತ ಹೆಸರು. ಗುರುಕುಲಕ್ಕೆ ದೀವಿಗೆ ಹಾಗೆ ಪ್ರಕಾಶಿಸುವ ಮಹಾತ್ಮನನ್ನು ಮದುವೆಯಾಗಿರುವ ಪುಣ್ಯವಂತೆ.
ಆಗೋ, ನೀನು ಹಿಡಿಂಬೆಯ ಮಗನು. ಆಕಾರ ಗುಣ ಬಲಗಳಲ್ಲಿ ನಿನ್ನ ತಂದೆ ಹಾಗೂ ಅವರ ಸೋದರನ್ನು ಹೋಲುತ್ತಿ. ಆದರೆ ಕರುಣೆ ತೋರಿಸದ ಈ ಬುದ್ಧಿಗೆ ಯಾರ ಬುದ್ಧಿಗೆ ಹೋಲುತ್ತದೆಯೋ ಕಾಣೆ. ಅಪ್ಪ ಹುಡುಗ, ಅವರನ್ನು ಬಿಟ್ಟು ಬಿಡು.
ಬಿಡೋದಿಲ್ಲ.
ನೀವು ನಿಮ್ಮ ಮಗನನ್ನು ಕರೆದುಕೊಂಡು ಹೋಗಿ, ಇವನ ಜೊತೆ ನಾನು ಹೋಗುತ್ತೇನೆ.
ಹಾಗಾದರೆ ನನ್ನ ಜೊತೆ ನೀನೇ ಬರಬೇಕು.
ಕರೆದಾಕ್ಷಣ ಇನ್ನೊಬ್ಬರ ಜೊತೆ ಹೋಗೋನಲ್ಲ. ನಿನಗೆ ಶಕ್ತಿ ಇದ್ದರೆ ಬಲಾತ್ಕಾರವಾಗಿ ಎಳೆದುಕೊಂಡು ಹೋಗು.
ನಿನ್ನ ಆಯುಧ ತೆಗೆದುಕೋ.
ನನ್ನ ಬಲವಾದ ತೋಳುಗಳೇ ನನ್ನ ಆಯುಧ.
ಅದು ನನ್ನ ತಂದೆ ಭೀಮಸೇನ ಹೇಳೋದಕ್ಕೆ ಯೋಗ್ಯವಾದ ಮಾತು ಇದು.
ಅದು ಯಾರಪ್ಪ ಭೀಮಸೇನ? ಅವನು ಬ್ರಹ್ಮ ಶಿವನಿಗೆ ಸಮಾನನೇ? ಇಲ್ಲ ಇಂದ್ರ ಕೃಷ್ಣ ಎಂಬ ಇವರಲ್ಲಿ ಯಾರಿಗೆ ಸಮಾನ?
ಅವರೆಲ್ಲರಿಗೂ ಸುಳ್ಳು ಅನ್ನುತ್ತೀಯ, ನನ್ನ ತಂದೆಯನ್ನು ಹೀಯಾಳಿಸುತ್ತೀಯ.
ಛೇ, ಸುಳ್ಳು.
ಇಲ್ಲಿ ನೋಡು ಈ ದೊಡ್ಡ ಮರ, ಇದನ್ನು ಬೇರು ಸಹಿತ ಕಿತ್ತು ಒಡೆಯುವೆನು. ಬಂಡೆಯಿಂದಲೂ ನಿನ್ನನ್ನು ಕೊಲ್ಲೋಕಾಗಲಿಲ್ಲ. ಆಗಲಿ, ನಾನು ಭೀಮನ ಮಗ, ವಾಯುದೇವನ ಮೊಮ್ಮಗ. ಮಲ್ಲ ಯುದ್ಧದಲ್ಲಿ ನನ್ನ ಸಮಾನರಿಲ್ಲ, ಸಿದ್ಧನಾಗು. ಗಟ್ಟಿ ಹಗ್ಗದಿಂದ ಆನೆ ಕಟ್ಟುವ ಹಾಗೆ ನನ್ನ ತೋಳುಗಳಿಂದ ನಿನ್ನನ್ನು ಬಿಗಿದಿದ್ದೇನೆ. ಹೇಗೆ ಬಿಡಿಸಿಕೊಳ್ಳುತ್ತೀಯೋ ನೋಡುತ್ತೇನೆ.
ನೋಡಿದೆಯಾ, ತೋಳಿನಲ್ಲಿ ಬಲವಿದೆ ಅನ್ನುವ ದರ್ಪವನ್ನು ಬಿಟ್ಟು ಬಿಡು. ನನಗಂತೂ ಮಲ್ಲಯುದ್ಧದಲ್ಲಿ ತೊಂದರೆ ಎನ್ನುವುದೇ ಇಲ್ಲ.
ಆಗಲಿ, ನನ್ನ ತಾಯಿ ಕೊಟ್ಟ ಮಾಯಾಪಾಶದಿಂದ ನಿನ್ನನ್ನು ಬಿಗಿದು ಹೊತ್ತುಕೊಂಡು ಹೋಗುತ್ತೇನೆ.
ನೋಡಿದೆಯಾ, ಮಹೇಶ್ವರನಿಂದ ದೊರೆತಿರುವ ಮಾಯಾಪಾಶ ಮೋಕ್ಷ ಮಂತ್ರದಿಂದ ನಿನ್ನ ಕಟ್ಟುಗಳನ್ನು ಬಿಡಿಸಿಕೊಂಡಿದ್ದೇನೆ.
ಈಗ ಏನು ಮಾಡೋದು? ಆಗಲಿ, ನಮ್ಮ ಹಿಂದಿನ ಒಪ್ಪಂದದ ಹಾಗೆ ಮಾಡು.
ಒಪ್ಪಂದ? ಯಾವ ಒಪ್ಪಂದ? ಓ, ಅದು ಜ್ಞಾಪಕಕ್ಕೆ ಬಂತು. ಸರಿ, ಆಗಲಿ, ಬರುತ್ತೇನೆ, ನಡೆ.
ಇದೇ ನಮ್ಮ ಮನೆ, ಇಲ್ಲೇ ಇರು. ನೀನು ಬಂದಿರುವುದನ್ನು ನನ್ನ ತಾಯಿಗೆ ತಿಳಿಸುತ್ತೇನೆ. ಅಮ್ಮ, ಅಮ್ಮ, ನಾನು ಘಟೋತ್ಕಚ ಬಂದಿದ್ದೇನೆ, ಹೊರಗೆ ಬಾರಮ್ಮ. ನಿನಗೆ ಇಷ್ಟವಾದ ಆಹಾರ ತಂದಿದ್ದೇನೆ, ಹೊರಗೆ ಬಾರಮ್ಮ.
ಸಂತೋಷ ಮಗು, ಬರುತ್ತೇನೆ. ಓ, ಇವರೇ ಮಗನೇ, ಇವರೇ ನನ್ನ ದೇವರು, ಇವರಿಗೆ ನಮಸ್ಕರಿಸು.
ಓ, ಯಾರಮ್ಮ ನೀವು? ನನಗೇಕೆ ನಮಸ್ಕಾರ ಮಾಡುತ್ತೀರಿ? ಓ ಹಿಡಿಂಬೆ, ಏನಿದು?
ಸ್ವಾಮಿ, ಇವರೇ ನಿನ್ನ ಮಗ ಘಟೋತ್ಕಚ. ಕಂದ ಘಟೋತ್ಕಚ, ಇವರೇ ನಿನ್ನ ತಂದೆ, ಇವರಿಗೆ ನಮಸ್ಕರಿಸು.
ಅನುಗ್ರಹಿತನಾದೆ ತಂದೆ.
ವಂದನೆಗಳು.